ನಮಸ್ಕಾರ ಎಲ್ರಿಗೂ. ನಿಮಗೆ ನಾನು ಹೇಳಿದ್ದ ದೀಪಾವಳಿಗೆ ಬೆಸ್ಟ್ ಕಲೆಕ್ಷನ್ ತೊಗೊಂಡು ಬರ್ತೀನಿ, ಬೆಸ್ಟ್ ಆಫರಲ್ಲಿ ತೊಗೊಂಡು ಬರ್ತೀನಿ ಅಂತೇಳಿ. ಇವು ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ ಆಗಿರುತ್ತೆ, ಸ್ಮೂತ್ ಪ್ಯಾಟರ್ನ್ ಅಲ್ಲಿ ಇರುತ್ತೆ, ಜರಿ ಮಾತ್ರ ಪ್ಯೂರ್ ಜರಿ ಆಗಿರುತ್ತೆ. ಫುಲ್ ಆಲ್ರೌಂಡ್ ಸ್ಯಾರೀಸು ಜರಿ ಬುಟ್ಟನೇ ಬಂದಿರುತ್ತೆ. ಇವಾಗ ಏನು ಕಲರ್ ಶೋ ಮಾಡ್ತಾ ಇದ್ವಿ, ಇದೇ ರಿಯಲ್ ಆಗಿರೋ ಕಲರು. ನೀವು ಯಾವ ಕಲರ್ ಬುಕ್ ಮಾಡ್ಕೊತೀರ ನೋಡಿ, ಅದಕ್ಕೇನೂ ಮೋಸ ಇಲ್ಲ, ಅದೇ ಕಲರ್ ನಿಮಗೆ ಬರುತ್ತೆ. ಇನ್ನು ಒಂದೊಂದೇ ಕಲರ್ ಇಲ್ಲ, ನಿಮ್ಗೆ ಐದೈದು ಪೀಸ್ ಆರಾರು ಪೀಸ್ ಬೇಕಂದ್ರೂ ಸಿಗುತ್ತೆ. ಈ ಕ್ವಾಲಿಟಿ ಒಳಗೆ ಈ ಸ್ಯಾರಿ ಪ್ರೈಸಿಗೆ ಯಾರಂದರೆ ಯಾರು ಕೊಡೋದಲ್ಲ ಫ್ರೆಂಡ್ಸ್ ನಿಮಗೆ. ಇವೆಲ್ಲ ಸ್ಯಾರಿ 5000 6000 ವರ್ತ್ ಇರೋವಂಥ ಸ್ಯಾರಿ ನಮ್ಮ ಕಡೆ ಸಿಗಾಕತ್ತೈತಿ ನಿಮಗೆ ದೀಪಾವಳಿ ಆಫರಿಗೆ ಜಸ್ಟ್ 2500 ರೂಪಾಯಿಗೆ ಸಿಗಾಕತ್ತೈತಿ. ಅದು ಫ್ರೀ ಶಿಪ್ಪಿಂಗಲ್ಲ ಸಿಗುತ್ತೆ. ಪ್ಲೇಟ್ಸು ಇನ್ನು ಸಾರಿ ಡ್ರೇಪಿಂಗು ಎಲ್ಲ ಸ್ಮೂತಾಗಿರುತ್ತೆ. ಡ್ರೇಪಿಂಗ್ ಮಾಡೋದೇ ಬೇಕಾಗಿಲ್ಲ ನಿಮಗೆ. ಸಾರಿ ಎಲ್ಲ ಫುಲ್ ಸ್ಮೂತಾಗಿ ನೀಟಾಗೆ ಕುಂದಿರುತ್ತೆ. ಆ ರೇಷ್ಮಾ ಸಾರಿ ಆಗಿರುತ್ತೆ. ಸಾರಿ ಫುಲ್ ಪ್ರೀಮಿಯಂ ಆಗಿರುವಂಥ ಸಾರಿ, ಫುಲ್ ಆಲ್ರೌಂಡ್ ಬೂಟಸ್ಗಳು ಬರುತ್ತೆ. ಇನ್ನು ಬಾರ್ಡ್ರಿಂಗ್ ನೋಡಕತ್ತಿರ್ಬೋದು, ಪ್ರೀಮಿಯಂ ಆಗಿರುವಂಥ ಜರಿ, ಪ್ಯೂರ್ ಜರಿ ಹೊಂದಿರುವಂಥ ಸಾರಿ ಆಗಿರ್ತವೆ. ಇವೆಲ್ಲ ವೆಡ್ಡಿಂಗ್ ಕಲೆಕ್ಷನ್ ಸೂಪರ್ ಆಗಿರುತ್ತೆ. ಇನ್ಯಾವುದು ಕಲರ್ ಶೋ ಮಾಡ್ತಾ ಇದ್ದೀವಿ ಅದೇ ಕಲರೇ ನಿಮಗೆ ಬರುತ್ತೆ. ಮತ್ತು ಇದು ಯಾವುದೇ ರೀತಿ ಫಿಲ್ಟರ್ ಹಾಕಿ ಫೋಟೋಸ್ ಶೂಟ್ ಮಾಡಿದ್ದಲ್ಲ, ಯಾಕೆಂದರೆ ಒಳ್ಳೆ ಕ್ಯಾಮ್ರಾದಲ್ಲಿ ಫೋಟೋಸ್ ತೆಗ್ದಿರೋದು. ನೀವು ಕೇಳ್ತಿರ್ತೀರಲ್ಲ, ರಿಯಲ್ ಆಗಿ ನಮ್ಗೆ ಫೋಟೋಸ್ ಕಳಿಸಿ, ರಿಯಲ್ ಅಲ್ಲ ಕಂಪ್ಯೂಟರ್ ಫೋಟೋಸ್ ಹಂಗೆ ಹಿಂಗೆ ಅಂತೇಳಿ. ಯಾವುದೇ ರೀತಿ ಎಡಿಟ್ ಮಾಡಿಲ್ಲಪ್ಪ ನಾವು, ಇನ್ನೂ ಫಿಲ್ಟ್ರ್ ಹಾಕೇ ಇಲ್ಲ. ರಿಯಲ್ ಆಗಿ ಕಲರ್ಸ್ ಇರೋದೇ ಹೆಂಗೆ, ನೀವು ಯಾವ ಕಲರ್ ಬುಕ್ ಮಾಡ್ಕೊತೀರೋ ಅದೇ ಕಲರೇ ನಿಮ್ಮ ಮನೆಗೆ ಬರುತ್ತೆ. ಇವು ಯಾವ ಸಾರಿ ಏನಾರ ವೇರ್ ಮಾಡಿದ್ರಿ ಅಂದರೆ ದೀಪಾವಳಿಗೆ ಎಷ್ಟೊಂದು 10-12 ಸಾವಿರ ಕೊಟ್ಟು ಏನೋ ಸಾರಿ ತೊಗೊಂಡ್ಬಿಟ್ಟಿರೇನೋ ಅಂತ ಅನ್ಕೋಬೋದು ಜನ. ಆ ರೀತಿ ಅದಾವ ಸಾರಿಗೆ ಮಾತ್ರ ಫುಲ್ ಅಂದರೆ ಫುಲ್ ರಿಚ್ ವೆಡ್ಡಿಂಗ್ ಕಲೆಕ್ಷನ್ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಪ್ರೀಮಿಯಮ್, ಎಷ್ಟು ಲುಕ್ ವೈಸ್ ಅದಾವ ಅಂತೇಳಿ. ಇನ್ನು ಫೋಟೋಸ್ ಅದಲ್ಲಿ ನೋಡೋಕ್ಕಿಂತ ರಿಯಲ್ ಆಗಿ ನೋಡೋಕೆ ಸಖತ್ ಲುಕ್ ಅದಾವ ಫ್ರೆಂಡ್ಸ್. ಬೇಗ ಬುಕ್ಕಿಂಗ್ ಮಾಡಿ.